ನೀವು ಸ್ಟಾರ್ಟ್ ಅಂದಾಗ ಮಾಡ್ತೇನೆ.
ಆಫ್ಗೆ ಹಾಕೊಳ್ಳಿ.
ನಮಸ್ಕಾರ. ಆಯುಸ್ಸು, ಆರೋಗ್ಯ, ಇದೆರಡರಲ್ಲಿ ಆಯುಸ್ಸನ್ನ ದೇವ್ರು ಕೊಟ್ಟದ್ದು, ದೇವ್ರ ಕೈಲಿದೆ. ಆರೋಗ್ಯ ನಮ್ಮ ಕೈಲಿದೆ. ಆರೋಗ್ಯ ಅಂತಂದ್ರೆ ಏನು? ಯಾವ ಮನುಷ್ಯನಲ್ಲಿ ಆರೂ ಯೋಗ್ಯವಾಗಿರುತ್ತೋ ಅದು ಆರೋಗ್ಯ ಅಂತ. ಅದು ಯಾವುದು ಆರು? ಮನುಷ್ಯನಿಗೆ ಆರು ಶತ್ರುಗಳು: ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತ ಆರು ಶತ್ರುಗಳು. ಅದರಲ್ಲಿ ಕಾಮ ಕ್ರೋಧ ಜಾಸ್ತಿ ಆಯಿತು ಅಂದ್ರೆ BP ಜಾಸ್ತಿ ಆಗುತ್ತೆ. ಲೋಭ ಮೋಹ ಜಾಸ್ತಿ ಆಯಿತು ಅಂದ್ರೆ ಶುಗರ್ ಜಾಸ್ತಿ ಆಗುತ್ತೆ. ಮದ ಮತ್ಸರ ಜಾಸ್ತಿ ಆಯಿತು ಅಂದ್ರೆ ಆ ಹೊಟ್ಟೆ ಉರಿ, ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಜಾಸ್ತಿಯಾಗಿ ಆ ಮನುಷ್ಯನ ಆರೋಗ್ಯ ಖಂಡಿತ ಡೌನ್ ಆಗುತ್ತೆ. ಅದಕ್ಕೆ ಸೀನಿಯರ್ ಸಿಟಿಸನ್ಸ್ ಯಾರು ಹಿರಿಯ ನಾಗರಿಕರಿದ್ದೀರೋ, ನಿಮ್ಮ ದೈಹಿಕ ಆರೋಗ್ಯಕ್ಕಿಂತ ಮಾನಸಿಕ ಆರೋಗ್ಯವನ್ನ ಚೆನ್ನಾಗಿಟ್ಕೊಳ್ಳೋದಕ್ಕೆ ಈ ಆರು ಯೋಗ್ಯವಾಗಿರಬೇಕು. ನಾವು ನಗುವುದು ಭೋಗ, ನಗಿಸುವುದು ಯೋಗ, ನಗದೇ ಇರೋದೇ ರೋಗ ಅಂತಾರೆ. ಹಾಗೆ ನಾವು ನಗದೇ ಇರ್ದೇನೆ ನಗುನಗುತ್ತಾ ಆಯುಸ್ಸು ಇರೋವರೆಗೂ ನಮ್ಮ ಆರೋಗ್ಯವನ್ನ ಆರೂ ಯೋಗ್ಯವಾಗಿ ಇಟ್ಕೊಂಡು ನಾವೆಲ್ಲ ಜೀವನ ಮಾಡೋಣವೇ. ನಮಸ್ಕಾರ. ಎಷ್ಟು ಬಂತ ಹೇಳಿ.